Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 15ರಲ್ಲಿ ಕಥೆಯನ್ನ ಮುಂದುವರಿಸೋಣ. ರೂಮಿನೊಳಕ್ಕೆ ಬಂದ ಸಾಕ್ಷಿ ಬಾಗಿಲಿಗೆ ಒರಗಿಕೊಂಡು ಕೆಳಗಡೆ ಕುಳಿತುಕೊಂಡು ಹೃದಯ ಒಡೆದು ಹೋಗುವಂತೆ ಅಳುತ್ತಿದ್ದಾಳೆ. ಅಂದ್ರೆ ಇಷ್ಟು ದಿನ ನನ್ನ ಜೊತೆ ನಡೆದುಕೊಂಡ ರೀತಿ, ಮಾತುಗಳು ಎಲ್ಲನೂ ನಟನೇನಾ ಎಂದು ಯೋಚಿಸುತ್ತಿದ್ದರೆ ಅವಳ ಪ್ರಾಣ ಚುರುಕೆಂದಿತು. ಸಿದ್ಧಾರ್ಥ ಡೈರಿ ಎತ್ತುಕೊಂಡಾಗ ಸಿದ್ದು ಹೇಳಿದ ಮಾತುಗಳು ಅವಳ ಕಣ್ಣ ಮುಂದೆ ಕದಲಾಡುತ್ತಿವೆ. ನನ್ನ ಡೈರಿ ಓದುವುದಕ್ಕೆ ನೀನ್ಯಾರು? ಬೇರೆಯವರ ಡೈರಿ ನೋಡಬಾರದು ಅನ್ನೋ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ವಾ? ಎಲ್ಲಿರಬೇಕೋ ಅಲ್ಲೇ ಇರು ಎಂದು ಕೋಪವಾಗಿ ಹೇಳಿದ ಮಾತುಗಳು ನೆನಪು ಮಾಡಿಕೊಂಡು ಅದರಲ್ಲಿ ಅವರ ಲವ್ ಬಗ್ಗೆ ಇರಬಹುದು, ಅದಕ್ಕೆ ಅಷ್ಟೊಂದು ಸೀರಿಯಸ್ ಆದರು. ದಿವ್ಯ ಮಾತುಗಳು ನೆನಪಿಗೆ ಬಂದವು. ನಿಜಾನೇ, ಈಗಲೂ ಆಕೆಯನ್ನೇ ಪ್ರೀತಿಸುತ್ತಿದ್ದಾನೆ. ಅವರ ಜೀವನದಲ್ಲಿ ಬೇರೆಯವರು ಇದ್ದ ಮೇಲೆ ನನ್ನನ್ನು ಯಾಕೆ ಹತ್ತಿರಕ್ಕೆ ಬರೆಸಿಕೊಳ್ಳುತ್ತಾನೆ? ಸಾಕ್ಷಿ, ನೀನು ಎಷ್ಟು ದುರಾದೃಷ್ಟವಂತಳೆ. ಪ್ರೀತಿಸಿದವನು ನಿನ್ನನ್ನು ಬಿಟ್ಬಿಟ್ಟು ಹೊರಟೋದನು. ತಾಳೆ ಕಟ್ಟಿರುವ ಗಂಡನ ಮನಸ್ಸಿನಲ್ಲಿ ಬೇರೆ ಯಾರೋ ಇದ್ದಾರೆ. ನಿನ್ನ ಜೊತೆ ನಿನ್ನ ದುರಾದೃಷ್ಟ ಸಿದ್ಧಾರ್ಥ್ಗೆ ಸಹ ಅಂಟಿಸಿಬಿಟ್ಟೆ ಅಲ್ವೇ? ನಿನ್ನನ್ನು ಮದುವೆಯಾಗಿದ್ದರಿಂದ ಅವರು ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿದ ಹುಡುಗಿಗೆ ದೂರ ಆಗಿ ನರಕ ಅನುಭವಿಸುತ್ತಿದ್ದಾರೆ. ಈಗ ನಾನೇನು ಮಾಡಲಿ ಎಂದು ತಲೆ ಹಿಡಿದುಕೊಂಡು ಅಳುತ್ತಿದ್ದರೆ ಸಾಕ್ಷಿ ಎಂದು ಡೋರ್ ಒಡೆಯುತ್ತಾ ಕರೆದನು ಸಿದ್ಧಾರ್ಥ್. ಅವನ ಕೂಗು ಕೇಳಿ ಸಾಕ್ಷಿ ಹೃದಯ ವಿಲವಿಲ ಎಂದು ಒದ್ದಾಡಿತು. ಕಣ್ಣಿನಿಂದ ಕಣ್ಣೀರು ನಿಲ್ಲದೆ ಹರಿಯುತ್ತಿವೆ. ಸಾಕ್ಷಿ, ಅತ್ತೆಯವರು ಕರೆಯುತ್ತಿದ್ದಾರೆ. ಸಿದ್ಧಾರ್ಥ್ ಮಾತುಗಳಿಗೆ ಉಕ್ಕಿ ಬರುತ್ತಿರುವ ದುಃಖವನ್ನು ಬಲವಂತವಾಗಿ ತಡೆದುಕೊಂಡು, ಹಾ ಫ್ರೆಶ್ ಆಗ್ತಿದ್ದೀನಿ ಸಿದ್ದು, ಒಂದು 5 ಮಿನಿಟ್ಸ್ನಲ್ಲಿ ಬರ್ತೀನಿ ಎಂದಳು. ಸರಿ, ಬೇಗ ಬಂದ್ಬಿಡು ಎನ್ನುತ್ತಾ ಸಿದ್ಧಾರ್ಥ್ ಕೆಳಗಡೆಗೆ ಹೊರಟರೆ ವಾಶ್ರೂಮ್ಗೆ ಹೋಗಿ ಮಿರರ್ನಲ್ಲಿ ತನ್ನನ್ನು ತಾನು ನೋಡಿಕೊಂಡು ಎಮೋಷನಲ್ ಕಂಟ್ರೋಲ್ ಮಾಡಿಕೊಂಡು ಮುಖದ ಮೇಲೆ ತಣ್ಣನೆಯ ನೀರು ಚೆಲ್ಲಿಕೊಂಡಳು. ಫೇಸ್ ವಾಶ್ ಮಾಡಿಕೊಂಡು ಗಟ್ಟಿಯಾಗಿ ಉಸಿರು ಎಳೆದುಕೊಂಡು ಅತ್ತಿರುವ ಥರ ಯಾರಿಗೂ ಗೊತ್ತಾಗದಂತೆ ಲೈಟಾಗಿ ಮೇಕಪ್ ಹಾಕಿಕೊಂಡು ಕೆಳಗಡೆಗೆ ಹೋದಳು. ಚಂದ್ರಶೇಖರ್ ಅವರು ಹೊರಡುವುದಕ್ಕೆ ಸಿದ್ಧವಾಗುತ್ತಿದ್ದಾರೆ. ನೋವನ್ನು ಬಚ್ಚಿಟ್ಟುಕೊಂಡು ಬಲವಂತವಾಗಿ ನಗುತ್ತಾ ಹೋಗಿ ಅಲ್ಲಿ ನಿಂತುಕೊಂಡಳು. ಸಿದ್ಧಾರ್ಥ ಅವಳ ಪಕ್ಕದಲ್ಲಿ ನಿಂತುಕೊಂಡು ಸಾಕ್ಷಿ ಕೈ ಹಿಡಿದುಕೊಂಡಿದ್ದರಿಂದ ಸಾಕ್ಷಿ ಮನಸ್ಸಿಗೆ ತುಂಬಾ ದುಃಖವಾಯಿತು. ನಾವು ಸಂತೋಷವಾಗಿ ಇದ್ದೀವಿ ಅಂತ ಎಲ್ಲರೂ ಅಂದುಕೊಳ್ಳಬೇಕು ಅಂತಾನೆ ತಾನೇ ಈ ರೀತಿ ನಡೆಸುತ್ತಿದ್ದೀರಾ ಅಂತ ಅಂದುಕೊಳ್ಳುತ್ತಾ ಸಿದ್ಧಾರ್ಥ್ ಕಡೆ ನೋಡಿದಳು. ಅವನು ನಗುತ್ತಾ ಇವಳ ಕಡೆ ನೋಡುವಷ್ಟರಲ್ಲಿ ನೋಟ ತಿರುಗಿಸಿಕೊಂಡು ಬಿಟ್ಟಳು.
ಸಾಕ್ಷಿ, ಹೋಗ್ಬರ್ತೀವಿ, ಹುಷಾರು. ಸಾಕ್ಷಿ ಹಣೆಯ ಮೇಲೆ ಮುತ್ತಿಟ್ಟು ಹೊರಗಡೆಗೆ ನಡೆದಳು ಸುಶೀಲಾ. ಸಾಕ್ಷಿಗೆ ಮನೆಯವರಿಗೆ ಬಾಯಿ ಹೇಳಿ ಮೇಲಿಂದ ನೋಡುತ್ತಿರುವ ನಿತ್ಯ ಕಡೆ ಒಂದು ಲುಕ್ ಕೊಟ್ಟು ಹೊರಗಡೆಗೆ ಕದಲಿದನು ಆಕಾಶ್. ನಿತ್ಯ ಮೂತಿ ತಿರುಗಿಸಿಕೊಂಡು ತನ್ನ ರೂಮಿನೊಳಕ್ಕೆ ಹೊರಟು ಹೋದಳು. ಎಲ್ಲರನ್ನೂ ಕಳುಹಿಸಿ ಒಳಗಡೆಗೆ ಬಂದರು ಸಿದ್ಧಾರ್ಥ್ರವರು. ಸಾಕ್ಷಿ ಫಾಸ್ಟಾಗಿ ಒಳಗಡೆಗೆ ಬಂದು ಬೆಡ್ಶೀಟ್ ಗುಬರಾಕಿಕೊಂಡು ತನ್ನ ಕಣ್ಣೀರಿಗೆ ಸ್ವಾತಂತ್ರ್ಯವನ್ನು ಕೊಟ್ಟಳು. ಸ್ವಲ್ಪ ಸಮಯದ ನಂತರ ರೂಮಿನೊಳಕ್ಕೆ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಅವಳ ಪಕ್ಕದಲ್ಲಿಯೇ ಮಲಗಿಕೊಂಡನು ಸಿದ್ಧಾರ್ಥ್. ಸಾಕ್ಷಿ, ಮಲಗಿಕೊಂಡೆಯಾ ಎಂದು ಕೇಳಿದ್ದರಿಂದ ಸಾಕ್ಷಿ ಕಣ್ಣೀರು ತುಂಬಿದ ಕಣ್ಣುಗಳಿಂದ ಸೈಲೆಂಟ್ ಆಗಿ ಇದ್ದಿದ್ದರಿಂದ ನಿದ್ದೆ ಮಾಡಿದ್ದಾಳೇನೋ ಅಂತ ಅಂದುಕೊಂಡು ಸುಮ್ಮನಾಗಿ ಬಿಟ್ಟನು ಸಿದ್ಧಾರ್ಥ್. ಸಿದ್ಧಾರ್ಥ್ ಜೊತೆ ಕಳೆದ ಕ್ಷಣಗಳನ್ನು ನೆನಪಿಸಿಕೊಂಡು ಭಾರವಾದ ಹೃದಯದಿಂದ ಎಷ್ಟೊತ್ತಿಗೂ ನಿದ್ದೆಗೆ ಜಾರಿಕೊಂಡಳು ಸಾಕ್ಷಿ. ಮಾರ್ನಿಂಗ್ ಸಿದ್ಧಾರ್ಥ್ ಫ್ರೆಶ್ ಆಗಿ ಬಂದು ಸೋಫಾದಲ್ಲಿ ಕುಳಿತುಕೊಂಡನು. ಸಾಕ್ಷಿ ಕಾಫಿ ತೆಗೆದುಕೊಂಡು ಹೋಗಿ ಫೋನ್ ನೋಡುತ್ತಿರುವ ಸಿದ್ಧಾರ್ಥ್ ಮುಂದೆ ಇಟ್ಟಳು. ತಲೆ ಎತ್ತಿ ಗುಡ್ ಮಾರ್ನಿಂಗ್ ಎನ್ನುತ್ತಾ ಸಾಕ್ಷಿ ಕಡೆ ನೋಡಿದನು. ಮುಖ ಪಕ್ಕಕ್ಕೆ ತಿರುಗಿಸಿಕೊಂಡು ನೋಡುತ್ತಿದ್ದಾಳೆ. ಏನಾಯ್ತು ಸಾಕ್ಷಿ, ಮುಖ ಯಾಕೆ ಆ ರೀತಿ ಇದೆ? ರಾತ್ರಿ ಸರಿಯಾಗಿ ನಿದ್ದೆ ಹಿಡಿಯಲಿಲ್ವಾ ಎಂದು ಕೇಳಿದನು ಸಿದ್ಧಾರ್ಥ್ ಕಾಫಿ ತೆಗೆದುಕೊಳ್ಳುತ್ತಾ. ಅವನ ಕಡೆ ನೋಡದೆ ಹೌದು ಎನ್ನುವ ಥರ ತಲೆಯಾಡಿಸಿ ಹೊರಟು ಹೋದ ಸಾಕ್ಷಿಯನ್ನು ವಿಚಿತ್ರವಾಗಿ ನೋಡುತ್ತಾ ಕಾಫಿ ಕುಡಿದನು. ಟಿಫನ್ ಮಾಡುತ್ತಿರುವಾಗ ಪರಧ್ಯಾನದಲ್ಲಿ ಇರುವ ಸಾಕ್ಷಿಯನ್ನು ನೋಡಿ, ಸಾಕ್ಷಿ ಸ್ವಲ್ಪ ಚಟ್ನಿ ಹಾಕು ಎಂದನು. ಸಾಕ್ಷಿ ಆಲೋಚನೆಗಳಿಂದ ಎಚ್ಚೆತ್ತು ಗಾಬರಿಯಿಂದ ಚಟ್ನಿ ಹಾಕುತ್ತಿದ್ದರೆ ಅದು ಸ್ವಲ್ಪ ಸಿದ್ಧಾರ್ಥ್ ಕೈನ ಬಳಿ ಶರ್ಟ್ ಮೇಲೆ ಬಿದ್ದಿತು. ಅಯ್ಯೋ ಸಾರಿ, ನೋಡಿಕೊಳ್ಳಲಿಲ್ಲ ಎಂದು ಟಿಶ್ಯೂ ತೆಗೆದುಕೊಂಡು ಟೆನ್ಷನ್ನಾಗಿ ಒರೆಸುತ್ತಿದ್ದರೆ, it's okay Sakshi, leave it ಎಂದು ಸಾಕ್ಷಿ ಕೈ ಹಿಡಿದುಕೊಂಡನು ಸಿದ್ಧಾರ್ಥ್. ಸಾಕ್ಷಿ ತಡವರಿಸಿ ಕೈಯನ್ನು ಟಕ್ಕೆಂದು ಕಿತ್ತುಕೊಂಡು ತಲೆ ಬಗ್ಗಿಸಿಕೊಂಡು ತಿನ್ನುತ್ತಿದ್ದರೆ ಅವಳ ಕಡೆಯೇ ನೋಡುತ್ತಾ ಏನಾಯಿತು ಇವಳಿಗೆ ಎಂದು ಆಲೋಚಿಸುತ್ತಾ ತಿನ್ನುವುದನ್ನು ಮುಗಿಸಿದನು. ತನ್ನ ಜೊತೆ ಇಷ್ಟವಿಲ್ಲದೆ ಇರುತ್ತಿದ್ದಾನೆ ಎನ್ನುವ ದುಃಖ ಒಂದು ಕಡೆಯಾದರೆ, ಸಿದ್ಧಾರ್ಥ್ ಮನಸ್ಸಿನಲ್ಲಿ ಬೇರೆಯವರು ಇದ್ದಾರೆ ಎನ್ನುವ ಸತ್ಯವನ್ನು ತಡೆದುಕೊಳ್ಳಲಾಗದೆ ತನ್ನಿಂದಲೇ ಸಿದ್ಧಾರ್ಥ್ ಪ್ರೀತಿ ದೂರವಾಗಿದೆ ಎನ್ನುವ ನೋವು ಮತ್ತೊಂದು ಕಡೆ. ಗಿಲ್ಟಿ ಫೀಲಿಂಗ್ನಿಂದ ಸಿದ್ಧಾರ್ಥ್ ಕಡೆ ಕಣ್ಣೆತ್ತಿ ನೋಡಲಾರದೆ, ಬಾಯ್ಬಿಟ್ಟು ಮಾತನಾಡಲಾರದೆ ಸತಮತವಾಗುತ್ತಿದ್ದಾಳೆ ಸಾಕ್ಷಿ. ಇವರಿಬ್ಬರನ್ನು ಒಂದು ಕಣ್ಣು ಗಮನಿಸುತ್ತಲೇ ಇದ್ದಾಳೆ ಸುಮಿತ್ರಾ. ಟಿಫನ್ ಮಾಡಿ ಇಬ್ಬರೂ ಕಾರಿನಲ್ಲಿ ಹೊರಟರು. ಯಾವಾಗಲೂ ವಟವಟ ಎಂದು ಏನೋ ಒಂದು ಮಾತನಾಡುವ ಸಾಕ್ಷಿ ಸೈಲೆಂಟ್ ಆಗಿ ವಿಂಡೋಯಿಂದ ಹೊರಗಡೆಗೆ ನೋಡುತ್ತಿದ್ದರೆ ಸಿದ್ಧಾರ್ಥ ಅವಳನ್ನು ಕದಲಿಸಲಾರದೆ ಮೌನವಾಗಿ ಡ್ರೈವ್ ಮಾಡುತ್ತಿದ್ದಾನೆ.
ರೂಮಿನೊಳಗೆ ಹೋಗಿ ಬೆಡ್ಗೆ ಒರಗಿಕೊಂಡು ಆಲೋಚನೆಯಲ್ಲಿ ಬಿದ್ದಳು ಸುಮಿತ್ರಾ. ಅಂದ್ರೆ ಸಾಕ್ಷಿಯನ್ನ ಇನ್ನೂ ಹೆಂಡತಿಯಾಗಿ ಅಕ್ಸೆಪ್ಟ್ ಮಾಡ್ಲಿಲ್ವಾ ಸಿದ್ದು? ಬಲವಂತವಾಗಿ ಮದುವೆ ಮಾಡಿಕೊಂಡರು ಸಮಯ ಕಳೆಯುತ್ತಿದ್ದಂತೆ ಇಬ್ಬರು ಹ್ಯಾಪಿಯಾಗಿ ಇರ್ತಾರೆ ಅಂತ ಅಂದುಕೊಂಡು ನನಗೆ ಇಷ್ಟವಿಲ್ಲದಿದ್ದರೂ ಮೌನವಾಗಿ ಇದ್ದು ಬಿಟ್ಟೆ. ಆದರೆ ಸಿದ್ಧಾರ್ಥ್ ದಿವ್ಯಳನ್ನ ಪ್ರೀತಿಸಿದನು. ತಂದೆಗೆ ಕೊಟ್ಟ ಮಾತಿಗೋಸ್ಕರ ಇಷ್ಟವಿಲ್ಲದಿದ್ದರೂ ಆ ಸಾಕ್ಷಿಯ ಜೊತೆನೇ ಇರ್ತಿದ್ದಾನೆ. ಮನಸಾರೆ ಪ್ರೀತಿಸಿದ ದಿವ್ಯಳನ್ನು ಮರೆಯಲಾಗದೆ, ಆ ದರಿದ್ರದವಳನ್ನ ಹೆಂಡತಿಯಾಗಿ ಸ್ವೀಕರಿಸಲಾಗದೆ ಎಷ್ಟು ನರಕವನ್ನು ಅನುಭವಿಸುತ್ತಿದ್ದಾನೋ ನನ್ನ ಮಗ. ನನ್ನ ಮಗ ಯಾವತ್ತಿಗೂ ಸಂತೋಷವಾಗಿ ಇರಬೇಕು, ಆ ರೀತಿ ನಡೆಯಬೇಕು ಅಂದ್ರೆ ಅವನು ಪ್ರೀತಿಸಿದ ಹುಡುಗಿ ಅವನ ಜೀವನದೊಳಕ್ಕೆ ಬರಬೇಕು. ಎಸ್, ಇದೇ ನಡೆಯಬೇಕು. ಸಾಕ್ಷಿಯ ಪೀಡೆ ತೊಲಗಿದರೇನೆ ನನ್ನ ಮಗನ ಜೀವನ ಮತ್ತೆ ಸಂತೋಷವಾಗಿ ಬದಲಾಗುತ್ತದೆ. ಅವಳ ಜೊತೆಗೆ ಆ ಆಕಾಶ್ನ ಪೀಡೆ ಸಹ ತೊಲಗುತ್ತದೆ. ಈಗ ಏನು ಮಾಡಬೇಕು ಎಂದು ರೂಮಿನಲ್ಲಿ ಆ ಕಡೆ ಈ ಕಡೆ ತಿರುಗಾಡುತ್ತಾ ಯೋಚನೆ ಮಾಡುತ್ತಿದ್ದಾಳೆ. ಸ್ವಲ್ಪ ಸಮಯಕ್ಕೆ ಯಾವುದೋ ಒಂದು ಐಡಿಯಾ ಬಂದು ಸುಮಿತ್ರ ಮುಖ ಸಂತೋಷದಿಂದ ಹೊಳೆಯುತ್ತಿದೆ. ಎಸ್, ಇದೇ ರೀತಿ ಮಾಡಬೇಕು ಎಂದು ನಿರ್ಣಯಕ್ಕೆ ಬಂದಳು. ಸಾಕ್ಷಿಯನ್ನ ಆಫೀಸ್ ಬಳಿ ಡ್ರಾಪ್ ಮಾಡಿದನು ಸಿದ್ಧಾರ್ಥ್. ಬಾಯ್ ಸಾಕ್ಷಿ ಎಂದು ಸಣ್ಣದಾಗಿ ನಗುತ್ತಾ ಹೇಳುತ್ತಿದ್ದರೆ, ಬಾಯ್ ಎಂದು ಬೇಕಾಬಿಟ್ಟಿಯಾಗಿ ಹೇಳಿ ಒಳಗಡೆಗೆ ಹೊರಟು ಹೋದಳು ಸಾಕ್ಷಿ. ಸಿದ್ಧಾರ್ಥ್ ಸಣ್ಣಗೆ ನಿಟ್ಟುಸಿರು ಬಿಟ್ಟು ಆಫೀಸಿಗೆ ಹೊರಟು ಹೋದನು. ಸಿದ್ಧಾರ್ಥ ಆಲೋಚನೆಗಳು ಅವಳ ಚಿಕ್ಕ ಹೃದಯವನ್ನು ಹಿಂಡುತ್ತಿದ್ದರೆ ಕೆಲಸದ ಕಡೆ ಸರಿಯಾಗಿ ಗಮನ ಕೊಡಲು ಆಗುತ್ತಿಲ್ಲ ಸಾಕ್ಷಿಗೆ. ಪ್ರಿಯಾ, ಹೆಡೇಕ್ ಆಗಿ ಇದೆ, ನಾನು ಕ್ಯಾಂಟೀನ್ಗೆ ಹೋಗ್ತಿದ್ದೀನಿ ಎನ್ನುತ್ತಾ ಪ್ರಿಯಾ ಕರೆಯುತ್ತಿದ್ದರೂ ಕೇಳಿಸಿಕೊಳ್ಳದೆ ಕ್ಯಾಂಟೀನ್ಗೆ ಹೊರಟು ಹೋದಳು ಸಾಕ್ಷಿ. ಆಫೀಸಿಗೆ ಬಂದಾಗ್ಲಿಂದ ಡಲ್ಲಾಗಿ ಇರುವ ಸಾಕ್ಷಿಯನ್ನು ಒಂದು ಕಣ್ಣು ಗಮನಿಸುತ್ತಲೇ ಇದ್ದ ವಿಕ್ರಮ್ ಟೀಮ್ಗೆ ವರ್ಕ್ ಕೊಟ್ಟು ಸಾಕ್ಷಿ ಹಿಂದೆಯೇ ಹೊರಗಡೆಗೆ ನಡೆದನು. ಸಾಕ್ಷಿ ಕಾಫಿ ತೆಗೆದುಕೊಂಡು ಸಿಪ್ ಮಾಡುತ್ತಾ ಸಿದ್ಧಾರ್ಥ ದಿವ್ಯಾ ಮಧ್ಯೆ ನಡೆದ ಸಂಭಾಷಣೆಯನ್ನು ನೆನಪು ಮಾಡಿಕೊಳ್ಳುತ್ತಿದ್ದಾಳೆ. ನೀನು ಹ್ಯಾಪಿಯಾಗಿ ಇಲ್ಲ, ನಾನು ಹ್ಯಾಪಿಯಾಗಿ ಇಲ್ಲ. ನಿನ್ನ ಹೆಂಡತಿಗೆ ಡೈವರ್ಸ್ ಕೊಟ್ಬಿಡು, ನಾವು ಮದುವೆ ಮಾಡಿಕೊಳ್ಳೋಣ ಎಂದ ದಿವ್ಯಾ ಮಾತುಗಳು ಕಿವಿಯಲ್ಲಿ ಗುಯ್ಗುಟ್ಟುತ್ತಿದ್ದರೆ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತು. ತಂದೆಗೆ ಕೊಟ್ಟ ಮಾತಿಗೆ ಕಟ್ಟುಬಿದ್ದು ಇಷ್ಟವಿಲ್ಲದಿದ್ದರೂ ನನಗೆ ನೋವು ಕೊಡದೆ ನೋಡಿಕೊಳ್ಳುತ್ತಿದ್ದಾರೆ. ಹೆಂಡತಿ ಅನ್ನುವ ಬಂಧವನ್ನು ಅಡ್ಡ ಇಟ್ಟುಕೊಂಡು ಸಿದ್ಧಾರ್ಥ್ ತನ್ನ ಪ್ರೀತಿಯನ್ನು ಮರೆತು ನನ್ನ ಜೊತೆನೇ ಇರು ಅಂತ ಹೇಳುವುದು ನ್ಯಾಯವಲ್ಲ. ಅವರ ಲೈಫ್ನಲ್ಲಿ ಸಂತೋಷವನ್ನು ಕಿತ್ತುಕೊಳ್ಳುವ ಹಕ್ಕು ನನಗೆ ಇಲ್ಲ. ಸಾಕ್ಷಿ, ನೀನು ಎಷ್ಟು ದೀನ ಪರಿಸ್ಥಿತಿಯಲ್ಲಿ ಇದ್ದೀಯ ಕಣೆ. ದೇವರೇ, ಪ್ಲೀಸ್ ಈ ಪರಿಸ್ಥಿತಿಯನ್ನು ಫೇಸ್ ಮಾಡುವುದಕ್ಕೆ ನನಗೆ ಸ್ವಲ್ಪ ಧೈರ್ಯ ಕೊಡುವೆಯಾ? ದುಃಖ ಉಕ್ಕಿ ಬರುತ್ತಿದ್ದರೆ ಕಣ್ಣುಗಳಿಗೆ ಕೈ ಅಡ್ಡ ಇಟ್ಟುಕೊಂಡು ಟೇಬಲ್ಗೆ ತಲೆಯ ಅನಿಸಿ ಅಳುತ್ತಿದ್ದಾಳೆ.
ಸಾಕ್ಷಿಗೆ ಸ್ವಲ್ಪ ದೂರದಲ್ಲಿ ಕುಳಿತುಕೊಂಡು ಅಳುತ್ತಿರುವ ಸಾಕ್ಷಿಯನ್ನ ದುಃಖದಿಂದ ನೋಡುತ್ತಿದ್ದಾನೆ ವಿಕ್ರಮ್. ಯಾವಾಗಲೂ ನಗು ನಗುತ್ತಾ ಖುಷಿಯಾಗಿ ಇರುತ್ತಿದ್ದ ಆಕೆಯ ಮನಸ್ಸಿಗೆ ಅಷ್ಟೊಂದು ದುಃಖ ಕೊಡುತ್ತಿರುವ ವಿಷಯ ಏನಾಗಿರುತ್ತದೆ ಎಂದು ಆಲೋಚಿಸುತ್ತಾ ನೋಡುತ್ತಿದ್ದಾನೆ. ಫೋನ್ ರಿಂಗ್ ಆಗಿದ್ದರಿಂದ ಕಣ್ಣೀರು ಒರೆಸಿಕೊಂಡು ಫೋನ್ ನೋಡಿದಳು. ಸುಮಿತ್ರಾ ನಂಬರ್ ನೋಡಿ, ಅತ್ತೆ ಯಾಕೆ ನನಗೆ ಕಾಲ್ ಮಾಡುತ್ತಿದ್ದಾರೆ ಎಂದು ಆಲೋಚಿಸುತ್ತಲೇ ಕಾಲ್ ಪಿಕ್ ಮಾಡಿ, ಹಲೋ ಅತ್ತೆ ಎಂದಳು. ನಿಮ್ಮ ಆಫೀಸ್ ಎಂಟ್ರೆನ್ಸ್ನಲ್ಲಿ ಇರುವ ಪಾರ್ಕಿಂಗ್ ಹತ್ತಿರಕ್ಕೆ ಬಾ ಎಂದು ಹೇಳಿ ಕಾಲ್ ಕಟ್ ಮಾಡಿದಳು ಸುಮಿತ್ರಾ. ಫೋನ್ ಮಾಡಿರುವುದೇ ಶಾಕ್ ಅಂದರೆ ನನಗೋಸ್ಕರ ಯಾಕೆ ಆಫೀಸಿಗೆ ಬಂದರು ಎಂದು ಗಾಬರಿಯಿಂದ ಪಾರ್ಕಿಂಗ್ ಬಳಿ ಬಂದಳು ಸಾಕ್ಷಿ. ವಿಕ್ರಮ್ ಸಾಕ್ಷಿ ಗಾಬರಿಯಿಂದ ಹೋಗುವುದು ಗಮನಿಸಿ ತನ್ನ ಹಿಂದೆಯೇ ಫಾಲೋ ಆದನು. ಕೈಗಳು ಕಟ್ಟಿಕೊಂಡು ಕಾರಿಗೆ ಒರಗಿಕೊಂಡು ಸೀರಿಯಸ್ ಆಗಿ ನೋಡುತ್ತಿರುವ ಸುಮಿತ್ರಾಳನ್ನು ನೋಡಿ ಟೆನ್ಷನ್ ಪಡುತ್ತಾ ಹತ್ತಿರಕ್ಕೆ ಹೋದಳು ಸಾಕ್ಷಿ. ಅತ್ತೆ, ನೀವು ಇಲ್ಲಿ ಎಂದು ಕೇಳಿದಳು ನಿಧಾನವಾಗಿ. ನನ್ನ ಮಗನಿಗೋಸ್ಕರ ಬರದೆ ತಪ್ಪಲಿಲ್ಲ ವ್ಯಂಗ್ಯವಾಗಿ ಹೇಳಿದ ಸುಮಿತ್ರಾ ಮಾತುಗಳಿಗೆ ಕ್ವಶನ್ ಮಾರ್ಕ್ ಫೇಸ್ನಿಂದ ನೋಡಿದಳು ಸಾಕ್ಷಿ. ಹೌದು, ನನ್ನ ಮಗನ ಸಂತೋಷಕ್ಕೋಸ್ಕರ ನಾನು ಏನಾದರೂ ಮಾಡ್ತೀನಿ. ನೀನು ನಿನ್ನ ಗಂಡನ ಸಂತೋಷಕ್ಕೋಸ್ಕರ ಏನು ಬೇಕಾದರೂ ಮಾಡಲು ರೆಡಿಯಾಗಿದ್ದೀಯಾ ಎಂದು ನೇರವಾಗಿ ನೋಡುತ್ತಾ ಕೇಳಿದಳು ಸುಮಿತ್ರಾ. ಹಾ ಅತ್ತೆ, ಮಾಡ್ತೀನಿ ಎಂದಳು ಸಾಕ್ಷಿ ಅನುಮಾನದಿಂದ ನೋಡುತ್ತಾ. ಹಾಗಾದ್ರೆ ನಿನ್ನ ಗಂಡನನ್ನ ಬಿಟ್ಬಿಡು ಎಂದು ಹೇಳಿದ ತಕ್ಷಣ ಸಾಕ್ಷಿ ಹೃದಯದಲ್ಲಿ ಅಗ್ನಿಪರ್ವತಗಳು ಸಿಡಿದು, ಏನ್ ಮಾತನಾಡ್ತಿದ್ದೀರಾ ಅತ್ತೆ ಎಂದಳು ಸಾಕ್ಷಿ ನಡುಗುವ ಧ್ವನಿಯಲ್ಲಿ. ನೀನು ಕೇಳಿಸಿಕೊಂಡಿದ್ದು ಕರೆಕ್ಟೇ. ಅವನು ಸಂತೋಷವಾಗಿ ಇರಬೇಕು ಅಂದರೆ ನೀನು ಅವನ ಲೈಫ್ನಲ್ಲಿ ಇರಬಾರದು. ಸಾಕ್ಷಿ ಕಣ್ಣುಗಳಲ್ಲಿನ ಕಣ್ಣೀರು ಕೆನ್ನೆಗಳನ್ನು ಒದ್ದೆ ಮಾಡುತ್ತಿದ್ದರೆ ಹಾಗೆಯೇ ಬೆರಗಾಗಿ ನೋಡುತ್ತಿದ್ದಾಳೆ. ಸ್ವಲ್ಪ ದೂರದಲ್ಲಿ ನಿಂತು ಇವರ ಕಡೆಯೇ ನೋಡುತ್ತಿದ್ದಾನೆ ವಿಕ್ರಮ್. ಆಕೆ ಸಾಕ್ಷಿಯ ಅತ್ತೆಯ ಥರ ಇದ್ದಂಗಿದ್ದಾರೆ. ಮನೆಯಲ್ಲಿ ಮಾತನಾಡದೆ ಇಲ್ಲಿಗೆ ಬಂದು ಏನು ಅಷ್ಟೊಂದು ಸೀರಿಯಸ್ ಆಗಿ ಮಾತನಾಡುತ್ತಿದ್ದಾರೆ? ಸಾಕ್ಷಿ ಯಾಕೆ ಅಳುತ್ತಿದ್ದಾಳೆ? ಏನು ನಡೆಯುತ್ತಿದೆ? ಸಾಕ್ಷಿನ ಕೇಳಿದರೆ ಗೊತ್ತಾಗುತ್ತೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಅಲ್ಲಿ ನಡೆಯುವುದನ್ನು ಗಮನಿಸುತ್ತಿದ್ದಾನೆ. ನಿನ್ನನ್ನು ಮದುವೆ ಮಾಡಿಕೊಂಡಾಗಲಿಂದ ಅವನು ಯಾವತ್ತೂ ಸಂತೋಷವಾಗಿ ಇಲ್ಲ. ಅವನ ಜೀವನಕ್ಕೆ ಹಿಡಿದ ದರಿದ್ರ ನೀನು. ನಿನಗೆ ಗೊತ್ತೋ ಗೊತ್ತಿಲ್ವೋ, ಸಿದ್ಧಾರ್ಥ್ ದಿವ್ಯಾ ಅನ್ನೋ ಹುಡುಗಿಯನ್ನ ಮನಸಾರ ಪ್ರೀತಿಸುತ್ತಿದ್ದಾನೆ. ಆದರೆ ನಿನ್ನನ್ನು ಮದುವೆ ಮಾಡಿಕೊಂಡಿದ್ದರಿಂದ ಆ ಪ್ರೀತಿಯ ಜೊತೆಗೆ ಅವನ ಸಂತೋಷ ಸಹ ದೂರ ಆಗಿದೆ. ತಂದೆಗೆ ಕೊಟ್ಟ ಮಾತಿಗೋಸ್ಕರ ಅವನು ಅವನ ಮನಸ್ಸನ್ನು ಸಾಯಿಸಿಕೊಂಡು ನಿನ್ನ ಜೊತೆ ಇರುತ್ತಿದ್ದಾನೆ.
ಇಷ್ಟು ದಿನ ಅವನ ಪ್ರೀತಿಯ ವಿಷಯ ಗೊತ್ತಿಲ್ಲದೆ ಮೌನವಾಗಿ ಇದ್ದೆ, ಇನ್ನ ಇರುವುದಿಲ್ಲ. ಬಲವಂತವಾಗಿ ಮದುವೆ ಮಾಡಿಕೊಂಡ ಸ್ನೇಹಿತನ ಲವರ್ನನ್ನು ಹೆಂಡತಿಯಾಗಿ ಸ್ವೀಕರಿಸಲಾಗದೆ, ಅವನ ಪ್ರೀತಿಯನ್ನು ಮರೆಯಲು ಆಗದೆ ನರಕ ಅನುಭವಿಸುತ್ತಿದ್ದಾನೆ. ಅದಕ್ಕೆಲ್ಲ ಕಾರಣ ನೀನೇ. ಅದಕ್ಕೆ ನಿನ್ನಷ್ಟಕ್ಕೆ ನೀನು ಡೈವರ್ಸ್ ಕೊಟ್ಟು ಅವನ ಲೈಫ್ನಿಂದ ಹೊರಟು ಹೋಗು. ಅವನ ಮನಸ್ಸಿಗೆ ಇಷ್ಟವಾಗಿರುವ ಹುಡುಗಿಯನ್ನು ಮದುವೆ ಮಾಡಿಕೊಂಡು ಸಂತೋಷವಾಗಿ ಇರ್ತಾನೆ ಎಂದಳು. ಸುಮಿತ್ರಾ ಮಾತುಗಳು ಬಾಣಗಳ ಥರ ಅವಳ ಹೃದಯವನ್ನು ಚುಚ್ಚುತ್ತಿದ್ದರೆ ಅವಳ ಪ್ರಾಣ ವಿಲವಿಲ ಎಂದು ಒದ್ದಾಡುತ್ತಿದೆ. ಏನು ಮಾತನಾಡಬೇಕು ಎಂದು ಅರ್ಥವಾಗದೆ ಮೌನವಾಗಿ ರೋಧಿಸುತ್ತಿದ್ದಾಳೆ ಸಾಕ್ಷಿ. ಏನು ಆಲೋಚನೆ ಮಾಡ್ತಿದೀಯಾ? ಆಸ್ತಿ ಅಂತಸ್ತುಗಳ ಬಗ್ಗೆ ಯೋಚನೆ ಮಾಡುತ್ತಿದ್ದೀಯಾ? ನೀನು ಅವಳ ಲೈಫ್ನಿಂದ ಹೊರಟು ಹೋದರೆ ನಿನಗೆ ಎಷ್ಟು ಕೋಟಿಗಳು ಬೇಕಾದರೂ ಕೊಡ್ತೀನಿ. ನನ್ನ ಮಗನ ಸಂತೋಷವೇ ನನಗೆ ಮುಖ್ಯ ಎಂದಳು ಸುಮಿತ್ರಾ. ಆ ಮಾತುಗಳಿಗೆ ವಿಸ್ಮಯದಿಂದ ನೋಡುತ್ತಾ, ಅತ್ತೆ, ನನಗೆ ನಿಮ್ಮ ಆಸ್ತಿಗಳು ಅಂತಸ್ತುಗಳು ಏನೂ ಬೇಕಾಗಿಲ್ಲ. ಅವರ ಸಂತೋಷಕ್ಕೆ ನಾನು ಅಡ್ಡಿಯಾದರೆ ನಾನು ಹೊರಟೋಗ್ತೀನಿ. ಆ ರೀತಿ ಹೇಳುತ್ತಿರುವಾಗ ಅವಳ ಹೃದಯ ಎಷ್ಟು ಚೂರಾಯಿತೋ ಅವಳಿಗೆ ಗೊತ್ತಿಲ್ಲ. ಸುಮಿತ್ರಾಗೆ ಒಳಗೊಳಗೆ ಸಂತೋಷವಾಗಿ ಇದ್ದರೂ ಮೇಲಕ್ಕೆ ಮಾತ್ರ ಗಂಭೀರವಾಗಿ ನಟಿಸುತ್ತಾ, ಒಳ್ಳೆಯದು, ಎಷ್ಟು ಬೇಗ ನಿನ್ನ ನಿರ್ಣಯವನ್ನು ಸಿದ್ಧಾರ್ಥ್ಗೆ ಹೇಳಿದರೆ ಅಷ್ಟು ಒಳ್ಳೆಯದು ಎಂದು ಸೀರಿಯಸ್ ಆಗಿ ಹೇಳಿ ಅಲ್ಲಿಂದ ಹೊರಟು ಹೋದಳು ಸುಮಿತ್ರಾ. ಸಾಕ್ಷಿ ಕೈಗಳಿಂದ ಮುಖ ಮುಚ್ಚಿಟ್ಟುಕೊಂಡು ಜೋರು ಜೋರಾಗಿ ಅಳುತ್ತಿದ್ದಾಳೆ. ಸುಮಿತ್ರಾ ಹೊರಟ ತಕ್ಷಣ ವಿಕ್ರಮ್ ಗಾಬರಿಯಿಂದ ಸಾಕ್ಷಿ ಹತ್ತಿರಕ್ಕೆ ಓಡಿದನು. ಅವನಿಗೆ ಡೈವರ್ಸ್ ಕೊಟ್ಟು ಅವನ ಲೈಫ್ನೊಳಗಿಂದ ಹೊರಟು ಹೋಗು, ಅವನ ಮನಸ್ಸಿಗೆ ಇಷ್ಟವಾದ ಹುಡುಗಿಯನ್ನು ಮದುವೆ ಮಾಡಿಕೊಂಡು ಹ್ಯಾಪಿಯಾಗಿ ಇರ್ತಾನೆ. ಸುಮಿತ್ರಾ ಮಾತುಗಳು ಕಿವಿಗಳಲ್ಲಿ ಮಾರ್ಧ್ವನಿಸುತ್ತಿದ್ದರೆ ತಲೆ ಫುಲ್ ಸುತ್ತುತ್ತಿರುವ ತರಹಾಗಿ ತಲೆ ಹಿಡಿದುಕೊಂಡು ಕೆಳಗೆ ಬೀಳಲಿದ್ದ ಸಾಕ್ಷಿಯನ್ನು ಓಡಿ ಬಂದು ಹಿಡಿದುಕೊಂಡನು ವಿಕ್ರಮ್. ಸಾಕ್ಷಿ, ಕಣ್ಣು ಬಿಡು ಎಂದು ಸಾಕ್ಷಿ ಕೆನ್ನೆಗಳ ಮೇಲೆ ಕೈಯಿಂದ ತಟ್ಟುತ್ತಾ ಎಬ್ಬಿಸುತ್ತಿದ್ದಾನೆ. ಕಣ್ಣುಗಳು ಮುಚ್ಚುತ್ತಾ ತೆರೆಯುತ್ತಾ ನಿಶಕ್ತಿಯಿಂದ ನೋಡುತ್ತಿರುವ ಸಾಕ್ಷಿಯನ್ನು ನೋಡಿ ಟೆನ್ಷನ್ ಜಾಸ್ತಿ ಆಯಿತು ವಿಕ್ರಮ್ಗೆ. ತಕ್ಷಣ ಅವಳನ್ನು ಎತ್ತಿಕೊಂಡು ತನ್ನ ಕಾರಿನಲ್ಲಿ ಕುಳಿಸಿಕೊಂಡು ಹಾಸ್ಪಿಟಲ್ಗೆ ಹೋದನು. ಪ್ರಿಯಾಗೆ ಕಾಲ್ ಮಾಡಿ ವಿಷಯ ತಿಳಿಸಿದ್ದರಿಂದ ಗಾಬರಿಯಿಂದ ತನ್ನ ಸ್ಕೂಟಿಯಲ್ಲಿ ಹಾಸ್ಪಿಟಲ್ಗೆ ಹೊರಟಳು ಪ್ರಿಯಾ. ಫೋನ್ ರಿಂಗ್ ಆಗಿದ್ದರಿಂದ ತೆಗೆದು ನೋಡಿದನು ಸಿದ್ಧಾರ್ಥ್. ಸಾಕ್ಷಿ ನಂಬರ್ ನೋಡಿ ನಗುತ್ತಾ ಪಿಕ್ ಮಾಡಿದನು. ಹಲೋ ಸಾಕ್ಷಿ. ಹಲೋ ಸಿದ್ಧಾರ್ಥ್ರವರೇ, ನಾನು ಸಾಕ್ಷಿ ಫ್ರೆಂಡ್ ಪ್ರಿಯಾ. ಸಾಕ್ಷಿ ತಲೆ ಸುತ್ತಿ ಬಿದ್ದೋಗಿದ್ದಾಳೆ ಎಂದು ಹೇಳಿದ ತಕ್ಷಣ ವಾಟ್ ಎಂದು ಚೇರ್ ಮೇಲಿಂದ ತಟ್ಟನೆ ಎದ್ದನು ಸಿದ್ಧಾರ್ಥ್. ಸುದೀಪ್ ಅಯೋಮಯವಾಗಿ ನೋಡಿದನು. ಕಿಮ್ಸ್ ಹಾಸ್ಪಿಟಲ್ನಲ್ಲಿ ಜಾಯಿನ್ ಮಾಡಿದ್ದೀವಿ ಎಂದು ಪ್ರಿಯಾ ಹೇಳಿದ ತಕ್ಷಣ ನಾನು ಈಗಲೇ ಬರ್ತಿದ್ದೀನಿ ಎಂದು ಕಾಲ್ ಕಟ್ ಮಾಡಿ ಸುದೀಪ್ ಕರೆಯುತ್ತಿದ್ದರೂ ಕೇಳದೆ ಫಾಸ್ಟಾಗಿ ಕಾರಿನಲ್ಲಿ ಹೊರಟು ಹೋದನು ಸಿದ್ಧಾರ್ಥ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.